ಹಲೋ ವೀಕ್ಷಕರೇ, MNR ಕಿಚನ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ಚಳಿಯಲ್ಲಿ ಏನಾದರೂ ಸ್ಪೈಸಿಯಾಗಿ ತಿನ್ನಬೇಕು ಅನಿಸಿದಾಗ ಈ ರೀತಿ ಚಿಕನ್ ಗ್ರೇವಿ ಮಾಡ್ಕೊತೀನಿ, ತುಂಬ ಚೆನ್ನಾಗಿರುತ್ತೆ. ನಾನಿವತ್ತು ಬಟರ್ ಚಿಕನ್ ಗ್ರೇವಿ ಮಾಡೋದು ಹೇಗೆ ಅಂತ ತೋರಿಸ್ತಿದ್ದೀನಿ. ಇದು ಮಾಡೋದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸ್: 1 kgಯಷ್ಟು ಚಿಕನ್, ಮತ್ತು ಇದು ಮಸಾಲೆ, 1 ಸ್ಪೂನ್ ಧನಿಯಾ ಪುಡಿ, 1 ಸ್ಪೂನ್ ರೆಡ್ ಚಿಲ್ಲಿ ಪೌಡರ್, 1 ಸ್ಪೂನ್ ಚಿಕನ್ ಮಸಾಲ, 1 ಸ್ಪೂನ್ ಚಿಲ್ಲಿ ಪೌಡರ್, 1 ಸ್ಪೂನ್ ಗರಂ ಮಸಾಲ, 1 ಸ್ಪೂನ್ ಅರಿಶಿನ, ಮತ್ತು 1 kg ಚಿಕನ್ಗೆ ಒಂದು ಮೀಡಿಯಮ್ ಸೈಜ್ದು 3 ಈರುಳ್ಳಿನ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಿ ಇಟ್ಕೊಂಡಿರೋ ಅಂಥದ್ದು. ಗರ್ಗರಿ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ನಂತರ ಇಲ್ಲಿ ಮಸಾಲೆ ರುಬ್ಬೋದಕ್ಕೆ ಒಂದು 5 ಎಸಲಷ್ಟು ಬೆಳ್ಳುಳ್ಳಿ, 1 ಸ್ಪೂನ್ ರೆಡ್ ಚಿಲ್ಲಿ ಪೌಡರ್, 1 ಸ್ಪೂನ್ ಜೀರಿಗೆ, ಮತ್ತು ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ಸ್ ಒಂದು ಬೆಣ್ಣೆ, ಒಂದು 4 ಕ್ಯೂಬ್ನಷ್ಟು ಬೆಣ್ಣೆ, ಒಂದು ಅರ್ಧ ನಿಂಬೆ ಹೋಳು. ಮೊದಲು ಈ ಚಿಕನ್ನ ಮ್ಯಾರಿನೇಟ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಈ ಚಿಕನ್ನ ಒಂದು ಪಾತ್ರೆಗೆ ಸೇರಿಸ್ಕೋಬೇಕು. ಸೇರಿಸ್ಕೊಂಡ ನಂತರ ಈ ತಗೊಂಡಿರೋ ಮಸಾಲೆನೆಲ್ಲ ಇದಕ್ಕೆ ಹಾಕಿ ಒಂದು 2 ಕ್ಯೂಬ್ನಷ್ಟು ಬೆಣ್ಣೆನ ಕರಗಿಸ್ಕೋಬೇಕು. ಕರಗಿಸ್ಕೊಂಡು ಆ ಬೆಣ್ಣೆನೂ ಇದಕ್ಕೆ ಸೇರಿಸ್ಬೇಕು. ಮತ್ತು 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, 1 kgಗೆ 1 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸಹ ಸೇರಿಸಿ, ಮತ್ತು ಫ್ರೈ ಮಾಡ್ಕೊಂಡಿರೋ ಆನಿಯನ್ನಲ್ಲಿ ಒಂದು ಅರ್ಧದಷ್ಟು ಆನಿಯನ್ನ ಇದಕ್ಕೆ ಸೇರಿಸ್ಬೇಕು. ಈ ಥರ ಮ್ಯಾರಿನೇಟ್ ಮಾಡಿಟ್ಕೊಂಡ್ರೆ ತುಂಬ ಚೆನ್ನಾಗಿ ಹಿಡ್ದಿರುತ್ತೆ ಪೀಸ್ಗೆಲ್ಲ ಉಪ್ಪು ಖಾರ ಎಲ್ಲ. ಸೊ ಫ್ರೈ ಮಾಡಿರೋ ಆನಿಯನ್ನು, ನಂತರ ಅರ್ಧ ನಿಂಬೆ ಹುಳಿ ಇದಕ್ಕೆ ಸೇರಿಸಿ, ಒಂದು 2 ಟೇಬಲ್ ಸ್ಪೂನಷ್ಟು ಮೊಸರು, ಗಟ್ಟಿಯಾದಂಥ ಮೊಸರು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಇವೆಲ್ಲ ಐಟಮ್ಸ್ನ ಇದಕ್ಕೆ ಸೇರಿಸಿ ಕೈಯಲ್ಲಿ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 10 ನಿಮಿಷ, 10ರಿಂದ 15 ನಿಮಿಷ. ಇದು ಜಾಸ್ತಿ ಹೊತ್ತು ನೆಂದ್ರೂ ತುಂಬ ಚೆನ್ನಾಗಿರುತ್ತೆ. ಟೈಮ್ ಇಲ್ಲ ಅಂದರೆ ಒಂದು 15 ನಿಮಿಷ ನೆನೆಸ್ಬೋದು. ಇದನ್ನು ನೆನೆಯೋದಕ್ಕೆ ಒಂದು ಪ್ಲೇಟ್ನ ಮುಚ್ಚಿ ಸೈಡ್ಗಿಟ್ಟು ನಂತರ ಇದು ಮಸಾಲೆ ರುಬ್ಕೊಳ್ಳೋಣ. ಮಸಾಲೆ ರುಬ್ಕೊಳ್ಳೋದಕ್ಕೆ ಒಂದು ಮಿಕ್ಸಿ ಜಾರ್ನ ತಗೊಂಡು ಉಳಿದಿರೋ ಅಂಥ ಈರುಳ್ಳಿ ಮತ್ತು ಜೀರಿಗೆ, ರೆಡ್ ಚಿಲ್ಲಿ ಪೌಡರ್, ಬೆಳ್ಳುಳ್ಳಿ ಇವೆಲ್ಲವನ್ನು ಸೇರಿಸಿ ಇದನ್ನು ಪೇಸ್ಟ್ ಥರ ಮಾಡ್ಕೋಬೇಕು. ನೀರು ಹಾಕ್ಬಾರ್ದು, ಹಾಗೆ ರುಬ್ಕೋಬೇಕು ಇದನ್ನು. ಇದು ರುಬ್ಕೊಂಡ ನಂತರ ಪೇಸ್ಟ್ ಈ ರೀತಿ ಇರುತ್ತೆ. ನಂತರ ಸ್ಟವ್ ಮೇಲೆ ಒಂದು ಕಡಾಯಿನ ಇಟ್ಟು ಅದಕ್ಕೆ 1 ಸ್ಪೂನ್ ಎಣ್ಣೆ ಮತ್ತು ತೊಗೊಂಡಿರೋ 4 ಕ್ಯೂಬ್ನಷ್ಟು ಬೆಣ್ಣೆ ಇದನ್ನು ಸೇರಿಸ್ಬೇಕು. ಇಲ್ಲಿ ಎಣ್ಣೆ 1 ಸ್ಪೂನ್ ಎಣ್ಣೆ ಸೇರಿಸಿಲ್ಲ ಅಂದರೂ ಓಕೆನೆ, 1 ಸ್ಪೂನ್ ಸೇರಿಸಿದ್ರೆ ಚೆನ್ನಾಗಿರುತ್ತೆ, ಎಣ್ಣೆ ಎಲ್ಲ ಬಿಟ್ಕೊಳ್ಳುತ್ತೆ. ಅದು ಬಿಸಿಯಾದ ನಂತರ ಒಂದು ಅರ್ಧದಷ್ಟು ಈರುಳ್ಳಿ ಅದಕ್ಕೆ ಸೇರಿಸ್ಬೇಕು. ಜಾಸ್ತಿ ಈರುಳ್ಳಿ ಹಾಕ್ಬಾರ್ದು, ಅರ್ಧ ಈರುಳ್ಳಿ ಅಷ್ಟೇ. ಸೇರಿಸಿದ ನಂತರ ಈ ಮ್ಯಾರಿನೇಟ್ ಮಾಡಿರೋ ಅಂಥ ಚಿಕನ್ ಅದಕ್ಕೆ ಸೇರಿಸಿ ಒಂದು ಮಿಕ್ಸ್ ಮಾಡಿ ಒಂದು 5ರಿಂದ 10 ನಿಮಿಷ ಬೇಯೋದಕ್ಕೆ ಬಿಡಬೇಕು. ಆಗ ಅದರಲ್ಲಿರೋ ನೀರು ಎಣ್ಣೆ ಎಲ್ಲ ಬಿಟ್ಕೊಳ್ಳುತ್ತೆ.
ಗ್ರೇವಿ ತಿಕ್ಕಕ್ಕೆ ಬೇಕಂದರೆ ನೀರು ಸೇರಿಸೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಚಪಾತಿ ಅದಕ್ಕೆಲ್ಲ ಹಾಕಬೇಕಂದ್ರೆ ಆ ನೆನೆಸಿರೋ ಪಾತ್ರೆಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನೆಲ್ಲ ತೊಳೆದು ಇದಕ್ಕೆ ಹಾಕಬೇಕು. ಇದನ್ನೊಂದು ಸತಿ ತಿರುಗಿಸಿ ಒಂದು ಒಂದು 10 ನಿಮಿಷ ಬೇಯಿಸಬೇಕು. 10 ನಿಮಿಷ ಆದ ನಂತರ ಚಿಕನ್ ಅರ್ಧಂಬರ್ಧ ಬೆಂದಿರುತ್ತೆ. ಆಗ ಕಟ್ ಮಾಡಿದಂಥ ಒಂದು ಸ್ವಲ್ಪ ಪುದೀನ ಸೇರಿಸಿ ಒಂದು ಮಿಕ್ಸ್ ಮಾಡಿ ಈ ಚಿಕನ್ ಬೇಯೋವರೆಗೂ ಇನ್ನೊಂದು ಸ್ವಲ್ಪ ಹೊತ್ತು ಬೇಯೋವರೆಗೂ ಬೇಯಿಸ್ಕೋಬೇಕು. ಬೆಂದಿದ ನಂತರ ಈ ರುಬ್ಬಿರೋ ಅಂಥ ಮಸಾಲೆ ಇದಕ್ಕೆ ಸೇರಿಸ್ಬೇಕು. ಚಿಕನ್ ಇನ್ನೊಂದು ಸ್ವಲ್ಪ ಬೇಯಬೇಕು ಅನ್ನೋವಾಗ ಈ ಮಸಾಲೆನ ಸೇರಿಸ್ಬೇಕು. ಮಸಾಲೆ ಸೇರಿಸಿ ಆ ಚಿಕನ್ ಜೊತೆ ಚೆನ್ನಾಗಿ ಹೊಂದ್ಕೊಳ್ಳೋವರೆಗೂ ಮಿಕ್ಸ್ ಮಾಡಿ ಒಂದು 8ರಿಂದ 10 ಕರಿಬೇವಿನ ಎಲೆ ಹಸಿದಾಗೆ ಸೇರಿಸ್ಬೇಕು. ಸೇರಿಸಿ ಒಂದು ಮಿಕ್ಸ್ ಮಾಡಿ ಇದನ್ನು ಇನ್ನೊಂದು ಸ್ವಲ್ಪ ಬೇಯಬೇಕಲ್ಲ, ಅಲ್ಲಿವರೆಗೂ ಬೇಯಿಸ್ಕೊಬೇಕು. ಚಿಕನ್ ಪೂರ್ತಿ ಬೇಯೋವರೆಗೂ ಬೇಯಿಸ್ಕೋಬೇಕು. ಬೆಂದ ನಂತರ ಚಿಕನ್ ಗ್ರೇವಿ ಈ ರೀತಿ ಇರುತ್ತೆ. ಚಪಾತಿ, ಮುದ್ದೆ ಅನ್ನೋ ಜೊತೆ ತಿನ್ಬೋದು. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.